ನಮಸ್ಕಾರ ಬಂಧುಗಳೇ, ಇದು ಭೀಮೆಯಿಂದ ಬೆಂಗಳೂರುವರೆಗೆ ರಾಗಂ ನಡಿಗೆ. ಭೀಮಾ ತೀರ ಎಂದರೆ ಅಯ್ಯೋ ಭಯಾನಕ, ರಕ್ತಪಾತ, ಕೊಲೆ, ದರುಡೆ ಎಂದು ಬಿಂಬಿಸಿದ ಆ ನಾಲಿಗೆ ಮತ್ತು ಲೇಖನಿಯ ದುರುಳತನಕ್ಕೆ ಭೀಮಾ ತೀರದ ಜನರಿಂದ ಒಂದು ಬಾರಿ ಧಿಕ್ಕಾರವನ್ನು ಹಾಕುತ್ತೇವೆ. ಬಂಧುಗಳೇ, ಭೀಮಾ ತೀರ ಅದು ಭಾವತೀರ, ಅನುಭಾವದ ತೀರ, ಸಂತ ಮಹಂತರ ನೆಲೆನಾಡು, ಕವಿ ಸಾಹಿತಿಗಳ ಭಾವೈಕ್ಯತೆಯ ಬೀಡು, ಜನಪದ ಲೋಕದ ಜನನಿ ಬೀಡು, ತತ್ವಪದದ ಸಾಹಿತ್ಯದ ಓಘ ಮತ್ತು ಓಜ ಇಲ್ಲಿದೆ. ಇದು ನಿಜವಾದ ಭೀಮಾ ತೀರ. ಭೀಮಾ ನದಿ ಮಹಾರಾಷ್ಟ್ರದ ಭೀಮಾಶಂಕರದಲ್ಲಿ ಜನಿಸುತ್ತದೆ. ಇದೊಂದು ಪುರಾಣ ಐತಿಹಾಸಿಕ ಸ್ಥಳ, ಯಾತ್ರಾ ಸ್ಥಳ. ದ್ವಾದಶ ಲಿಂಗಗಳಲ್ಲಿ ಇದು ಕೂಡ ಒಂದು ಆಗಿದೆ. ಹೀಗಾಗಿ ಭೀಮಾಶಂಕರಕ್ಕೆ ಅನೇಕ ಜನ ಯಾತ್ರಾರ್ಥಿಗಳು ಬರುತ್ತಾರೆ. ಅಷ್ಟವಿನಾಯಕರಲ್ಲಿ ಒಂದು ವಿನಾಯಕ ದೇವಾಲಯವು ಸಿದ್ಧಟೇಕದಲ್ಲಿದೆ. ಇಲ್ಲಿಗೆ ಭೇಟಿ ನೀಡಿದವರ ಜೀವನ ಪಾವನ ಎಂಬ ಮಾತಿದೆ. ವಿಠಲನ ಭಜನೆಯ ಮಾಡೋ ಮನುಜ, ವಿಠಲನ ಭಜನೆಯ ಮಾಡು ಎಂದು ತತ್ವಪದಕಾರ ಬೋರ್ಗಿ ಭೀಮಾಶಂಕರ ಮಹಾರಾಜರ ಹಾಡಿನಂತೆ ವಿಠಲನ ಪಂಡರಾಪುರ ಕ್ಷೇತ್ರ ದೇಶದುದ್ದಗಲಕ್ಕೂ ಭಕ್ತಿ ಭಾವ ಭಜನೆಯಿಂದ ಹೆಸರು ಪಡೆದಿದೆ. ಸುಪ್ರಸಿದ್ಧ ಧೂಳಖೇಡ ಶ್ರೀ ಶಂಕರಲಿಂಗ ದೇವಸ್ಥಾನ ಧೂಳಖೇಡದಲ್ಲಿದೆ. ಸುಪ್ರಸಿದ್ಧ ದೈವಪೀಠವಾದ ಶ್ರೀ ಸಿದ್ಧಲಿಂಗ ಮಹಾರಾಜರ ದೇವಸ್ಥಾನವಿರುವ ಲಚ್ಚಾಣ ಇಂಡಿ ತಾಲೂಕಿನಲ್ಲಿದೆ. ನಾಡಿಗೆ ಜನಪದದ ಬುತ್ತಿಗಂಟು ಒದಗಿಸಿದ ಹಲಸಂಗಿಯ ಗೆಳೆಯರ ಬಳಗ, ಮಧುರ ಜನರ ಮಧುರ ಮಾತುಗಳು ಈ ನದಿಯ ತೀರಗುಂಟ ತುಂಬಿಕೊಂಡಿವೆ. ಬಂಧುಗಳೇ, ಭೀಮಾ ತೀರ ಎಂಬುದು ಇದೊಂದು ಭಾವತೀರ. ಪ್ರಸಿದ್ಧ ದತ್ತಪೀಠವಾದ ಗಾಣಗಾಪುರವು ಭೀಮಾ ನದಿಯ ಉಪನದಿಯಾದ ಅಮರ್ಜಾದ ತೀರದಲ್ಲಿದೆ. ಗುಡ್ಡಾಪುರದ ದಾನಮ್ಮ, ಕಲ್ಯಾಣದ ಶರಣರು ನಡೆದಾಡಿದ ರಹದಾರಿ ಈ ಭೀಮಾ ತೀರ. ಪ್ರಸಿದ್ಧ ಶಕ್ತಿ ಪೀಠವಾದ ಚಂದ್ರಲಾ ಪರಮೇಶ್ವರಿಯ ದೇವಸ್ಥಾನವಿರುವ ಸನ್ನತಿ ಗ್ರಾಮವು ಭೀಮಾ ನದಿಯ ದಂಡೆಯ ಮೇಲಿದೆ. ಇದೇ ಗ್ರಾಮದಲ್ಲಿ ಪ್ರಾಚ್ಯ ಸಂಶೋಧಕರಿಗೆ ಬೌದ್ಧ ವಿಹಾರದ ಅವಶೇಷಗಳು ದೊರಕಿವೆ. ಬಂಧುಗಳೇ, ಕಾಗಿನ ಉಪನದಿಯ ತೀರದಲ್ಲಿ ಹೊನಗುಂಟ ಗ್ರಾಮದಲ್ಲಿ ಚಂದ್ರಲಾ ಪರಮೇಶ್ವರಿಯ ಮತ್ತೊಂದು ದೇವಸ್ಥಾನವಿದೆ. ಬಂಧುಗಳೇ, ಇದೊಂದು ದೊಡ್ಡ ಯಾತ್ರೆ ಇದೆ. ಅಲ್ಲಿ ತಿರುಗಾಡುವುದೊಂದು ಅನುಭವದ ರಸಾನುಭೂತಿ ಉಂಟಾಗುತ್ತದೆ. ನೂರಾರು ತತ್ವಪದಗಳನ್ನು ಹಾಡಿದ ರಾಂಪುರದ ಬಕ್ಕ ಭೀಮಾ ತೀರದಲ್ಲಿ ಸಿಕ್ಕ. ಗುರುಬೋಧ ಕೊಡುವವರಿದ್ದರೆ ಕೈಯಾಗ ಕೊಡ್ರಿ, ತಗೊಳ್ಳವ್ರು ಹಾರಪ್ಪೋ ಕೊಡವರಿಲ್ಲಪ್ಪೋ ಎಂದು ಗುರುತತ್ವವನ್ನು ಬಡಿದೆಬ್ಬಿಸಿದ ರಾಂಪುರದ ಬಕ್ಕಪ್ಪಯ್ಯ ಇದೇ ತೀರದವನು.
ಮೂಕನಾಗಬೇಕೋ ಜಗದಾಗ ಜ್ವಾಕ್ಯಾಗಿರಬೇಕು, ಕಾಕ ಬುದ್ಧಿ ಕಡೆಗೆ ಹಾಯಿಸಲಾರದೆ ಲೋಕದ ಗೊಡವಿ ನಿನಗ್ಯಾಕಬೇಕು ಎಂದು ಹಾಡಿದ ತತ್ವಪದಕಾರ ಕಡಕೋಳ ಮಡಿವಾಳಪ್ಪ ಮುತ್ಯ ಈ ನೆಲದ ಗಟ್ಟಿ ತತ್ವಪದಕಾರ. ಈ ಹಾಡನ್ನ ಗಜಲ್ ರೂಪದಲ್ಲಿ ಹಾಡಿದ ರವೀಂದ್ರ ಹಂದಿಗನೂರು ಈ ನೆಲದ ಗಾನಕುಸುಮ. ಬಂಧುಗಳೇ, ಅಷ್ಟಮ ಸಿದ್ಧಿಯ ಪವಾಡ ಪುರುಷ ಕಾಶಿಗಣ ಪಂಡಿತ ಸದ್ಗುರು ವಿಶ್ವಾರಾಧ್ಯರ ಅವಿಮುಕ್ತ ಕ್ಷೇತ್ರ ಅಬ್ಬೆ ತುಮಕೂರು ಯಾದಗಿರಿ ಜಿಲ್ಲೆಯಲ್ಲಿದೆ. ಅದು ಭೀಮಾ ತೀರದಲ್ಲಿದೆ. ವಿಶ್ವಾರಾಧ್ಯರ ಪರಮ ಶಿಷ್ಯ ಬೋರಗಿ ಭೀಮಾಶಂಕರರು 200ಕ್ಕೂ ಹೆಚ್ಚು ತತ್ವಪದ ರಚಿಸಿ ಯಜಮಾನರು ಎಂದೆನಿಸಿಕೊಂಡರು. ಬಂಧುಗಳೇ, ಅವರ ಶಿಷ್ಯ 1000 ಹಾಡುಗಳ ಸಂತ ನನ್ನಪ್ಪ ನನ್ನ ತಂದೆ ಯಮನೂರೇಶ್ ಶರಣರು 1000 ತತ್ವ ಪದಗಳನ್ನು ಬರೆದು ಹಾಡಿ ಈ ನಾಡಿಗೆ ಆಧ್ಯಾತ್ಮದ ಬೆಳಕನ್ನ ಹರಿಸಿದರು. ಬಂಧುಗಳೇ, ಈ ಭೀಮಾ ನದಿ ತೀರದ ಗುಂಟ ಶರಣ ಸಂತ ಮಹಂತರು ಆಗಿ ಹೋಗಿದ್ದಾರೆ. ತತ್ವಪದಕಾರರ ದಂಡು ಈ ನದಿಯ ಗುಂಟ ಹರಿದಿದೆ. ಯಾದಗಿರಿ ತಾಲೂಕಿನ ಕೂಡಲೂರಿನ ಬಸವಲಿಂಗ ಶರಣರು, ಹೆಮ್ಮಡಿಗೆಯ ಪ್ರಭುದೇವರು, ಅಮ್ಮಾಪುರದ ವೀರಣ್ಣ, ಅಮ್ಮಾಪುರದ ಹನುಮಂತಪ್ಪ, ಕೌಳೂರು ಸಿದ್ದರಾಮ ಶಿವಯೋಗಿ, ಮೂಡಬಾಳ ರಂಗಲಿಂಗೇಶ್ವರರು, ಸುರಪುರದ ಮುದ್ದ ಬಸವಶೆಟ್ಟಿ, ಜಾಕ ಚನ್ನಪ್ಪ, ಹೀಗೆ ಭೀಮಾ ತೀರದುದ್ದಕ್ಕೂ ಅನುಭವದ ಆಧ್ಯಾತ್ಮದ ರಸಪಾಕವೇ ಹರಿದಿದೆ. ಭೀಮಾ ತೀರದಲ್ಲಿ ಅಲೆದಾಡಿದವರು ಅಲ್ಲಮನಾಗುತ್ತಾರೆ ಎಂಬ ಮಾತಿದೆ. ಎಲ್ಲವನ್ನು ನೀಗಿ ಇದ್ದು ಇಲ್ಲವಾಗುವ, ಗೆದ್ದು ಹಿಗ್ಗದೆ, ಬಿದ್ದು ನರಳದೆ, ಇದ್ದದ್ದು ಸ್ಥಿತಪ್ರಜ್ಞೆ ಈ ನೆಲದ ನೀರಿನ ತುಂಬ ಹರಿದಿದೆ. ಈಗ ನಿಮ್ಮೆದುರಿಗೆ ಭೀಮಾ ತೀರದ ಓಘ ಓಜದ ರಾಗಮ್ಮವರ ಯೋಗಸ್ಥ ಇದೆ. ನಿಂತಿ ನಿಮ್ಮೆಲ್ಲರ ಪ್ರೀತಿಯ ಸಾಹೇಬ್ಗೌಡ್ ಬಿರಾದಾರ್, ಸಹ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬೆನಕನಹಳ್ಳಿ, ತಾಲೂಕು ಹುಣಸಗಿ, ಜಿಲ್ಲಾ ಯಾದಗಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.